ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ ವಿ ಆರ್ ಕೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಎರಡು ಬಗೆಯ ಸ್ಮೂತಿಗಳು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಆಪಲ್ ಮತ್ತು ಬನಾನಾ ಸ್ಮೂತಿ, ಇನ್ನೊಂದು ಆಪಲ್ ಮತ್ತು ಕ್ಯಾರೆಟ್ ಸ್ಮೂತಿಗಳು. ನಾವು ಹಣ್ಣುಗಳಿಂದ ತುಂಬಾ ವೆರೈಟೀಸು ಸ್ಮೂತಿಗಳನ್ನು, ಮಿಲ್ಕ್ ಶೇಕು, ಫಲೂಡಗಳನ್ನು ಮಾಡ್ಕೋಬೋದು. ಹಾಗೆಯೇ ಕಾಕ್ಟೈಲ್ ಮಾಕ್ಟೈಲ್ ಅಂಥೇಳಿ ಮೂರು ನಾಲ್ಕು ಬಗೆ ಹಣ್ಣುಗಳನ್ನು ಹಾಕ್ಕೊಂಡ್ಬಿಟ್ಟು ಕೂಡ ನಾವು ಈ ಥರ ಮಿಲ್ಕ್ ಶೇಕ್ಗಳನ್ನು, ಜ್ಯೂಸ್ಗಳನ್ನು ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇದೆರಡೂ ಬಗೆಯ ಸ್ಮೂತಿಗಳನ್ನು ನೋಡ್ಕೊಳ್ಳೋಣ.
ಒಂದು ಆ್ಯಪಲ್ಲು, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ ಆ್ಯಪಲ್ ಬನಾನಾ ಸ್ಮೂತಿ ಮಾಡಲಿಕ್ಕೆ.
ಒಂದು ಐದರಿಂದ ಆರು ಬಾದಾಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ದೊಡ್ಡ ಸೈಜಿನ ಖರ್ಜೂರನ ತುಂಡು ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಇದೆರಡನ್ನು ಸಣ್ಣದಾಗಿ ಹಚ್ಕೊಳ್ಳೋಣ. ಒಂದು ಎಂಟತ್ತು ಐಸ್ ಕ್ಯೂಬ್ಸ್ ಹಾಕೋತಾ ಇದ್ದೀನಿ. ಈಗ ಒಂದು ಸಲ ಮಿಕ್ಸಿ ತಿರುಗಿಸ್ಕೊಂಡು ಆಮೇಲೆ ಹಾಲು ಜೇನು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ನಷ್ಟು ಜೇನು ಹಾಕ್ಕೊಳ್ಳೋಣ. ಒಂದು ಗ್ಲಾಸು ಹಾಲು ಹಾಕ್ಕೋತಾ ಇದ್ದೀನಿ.
ಕತ್ತರಿಸಿದ ಬಾದಾಮಿ ಗೋಡಂಬಿ ತುಂಡುಗಳನ್ನು ನಾನು ಇದ್ರ ಮೇಲೆ ಹಾಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಬಾಳೆಹಣ್ಣು, ಆ್ಯಪಲ್ ತುಂಡುಗಳನ್ನು ಕಟ್ ಮಾಡಿ ಇದ್ರ ಮೇಲೆ ಹಾಕ್ಕೋಬೋದು. ಮೇಲೆ ಸ್ವಲ್ಪ ಚಾಕ್ಲೇಟ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಸ್ಪ್ರಿಂಕಲ್ ಮಾಡ್ಕೋಬೋದು.
ಒಂದು ಸ್ಪೂನ್ನಷ್ಟು ಬೇಸಲ್ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸನ್ನು ನೀರಲ್ಲಿ ನೆನೆ ಹಾಕ್ಕೋಬೇಕು. ಅದಕ್ಕೊಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ಹದಿನೈದು ನಿಮಿಷ ಹೀಗೆ ನೆನೆಯೋಕ್ಕೆ ಬಿಟ್ಬಿಡೋಣ. ಒಂದು ಕ್ಯಾರೆಟು, ಒಂದು ಆ್ಯಪಲ್ಲು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಬೇಕಾದ್ರೆ ನೀವು ತುರ್ಕೋಬೋದು, ಇಲ್ಲಾಂದರೆ ಸಣ್ಣಕ್ಕೆ ಕೂಡ ಹಚ್ಕೋಬೋದು. ನಾನು ಹಚ್ಕೋತಾ ಇದ್ದೀನಿ ಸಣ್ಣ ಸಣ್ಣ ಪೀಸ್ಗಳಾಗಿ. ನೋಡಿ, ಕ್ಯಾರೆಟು ಆ್ಯಪಲ್ಲು ಹಚ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳೋಣ ಇದನ್ನ. ಎರಡು ಸ್ಪೂನು ಪ್ರೋಟೀನ್ ಪೌಡ್ರ್ ಹಾಕ್ಕೊಳ್ಳೋಣ.
ಸಕ್ಕರೆ ಒಂದು ಕಾಲು ಕಪ್ಪಷ್ಟು ಹಾಕ್ಕೋತಾ ಇದ್ದೀನಿ. ಹಾಲು ಒಂದು ಗ್ಲಾಸಷ್ಟು ಹಾಕ್ಕೋತಾ ಇದ್ದೀನಿ ನಾನು. ಹಾಲು ಬದಲಿಗೆ ನೀವು ನೀರು ಕೂಡ ಹಾಕ್ಕೋಬೋದು. ಈಗ ಮಿಕ್ಸಿ ಹಾಕ್ಕೊಳ್ಳೋಣ. ಒಂದು ಸುತ್ತು ಮಿಕ್ಸಿ ತಿರುಗಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳೋಣ. ಇನ್ನೊಂದು ರೌಂಡು ಸುತ್ತಿಸ್ಕೊಂಡ್ರೆ ಕ್ಯಾರೆಟ್ ಆ್ಯಪಲ್ ಸ್ಮೂತಿ ರೆಡಿ ಆಗುತ್ತೆ. ಈಗ ತಯಾರಾದ ಕ್ಯಾರೆಟ್ ಆ್ಯಪಲ್ ಸ್ಮೂತಿಯನ್ನು ಗ್ಲಾಸ್ಗೆ ಬಗ್ಗಿಸ್ಕೊಳ್ಳೋಣ. ನೋಡಿ, ಈಗ ಸಬ್ಜಾ ಸೀಡ್ಸು ಉಬ್ಬಿಕೊಂಡು ಇಷ್ಟು ದಪ್ಪ ಆಗಿದೆ. ಈಗ ಇದನ್ನು ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋಣ ಗ್ಲಾಸ್ಗೆ.
ನೋಡಿ, ಕ್ಯಾರೆಟ್ ಆ್ಯಪಲ್ ಸ್ಮೂತಿ ರೆಡಿಯಾಗಿದೆ. ಕೋಲ್ಡಾಗಿನೂ ಕುಡ್ಕೋಬೋದು, ನಾರ್ಮಲಾಗಿನೂ ರೂಮ್ ಟೆಂಪ್ರೇಚರಲ್ಲಿ ಕುಡ್ಕೋಬೋದು. ಒಂದು ಆ್ಯಪಲ್ಲು ಒಂದು ಕ್ಯಾರೆಟ್ನಿಂದ ನನಗೆ ಎರಡು ಗ್ಲಾಸಷ್ಟು ಸ್ಮೂತಿ ಆಗಿದೆ. ಇದರೊಟ್ಟಿಗೆ ನೀವು ಒಂದು ಬಾಳೆಹಣ್ಣು ಕೂಡ ಸೇರಿಸ್ಕೋಬೋದು, ಅದನ್ನು ರುಚಿಯಾಗಿರುತ್ತೆ. ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳಬಹುದಾದ ಈ ಹಣ್ಣು ತರಕಾರಿಯ ಸ್ಮೂತಿಗಳು ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.